AKHADA ಬಿಗ್ ಫೈಟ್ಗೆ ಸ್ವಾಗತ. ನಾನು ಪ್ರಭು ಹಾದಿಮನಿ. ಇಡೀ ರಾಜ್ಯವೇ ಬಹಳ ಕುತೂಹಲದಿಂದ ಕಾಯ್ತಾ ಇತ್ತು. ಕಾಂಗ್ರೆಸ್ high command ಏ ಈ ಕುರ್ಚಿ ಕಾದಾಟಕ್ಕೆ ಬ್ರೇಕ್ ಹಾಕ್ತಾರೆ, ಡಿ ಸಿ ಎಂ ಹಾಗೆ ಸಿಎಂ ಅವ್ರನ್ನ ಕರೆಸ್ಕೊಂಡು ಸಂಧಾನವನ್ನ ಮಾಡಿ ವಾಪಸ್ ರಾಜ್ಯಕ್ಕೆ ಕಳಿಸ್ತಾರೆ ಅಂತೇಳಿ. ಆದ್ರೆ ಏಕಾಏಕಿ high command ನಿಂದ ಒಂದು ಫೋನ್ ಬರುತ್ತೆ, ಇಬ್ಬರೇ ನೀವು ಸಮಾಧಾನವನ್ನ ಮಾಡ್ಕೊಳ್ಳಿ ಅಥವಾ ಸಂಧಾನವನ್ನ ಮಾಡ್ಕೊಳ್ಳಿ, ಬಗೆಹರಿಸ್ಕೊಳ್ಳಿ, ಆಮೇಲೆ ದೆಹಲಿಗೆ ಬನ್ನಿ ಅಂತ. ಬ್ರೇಕ್ಫಾಸ್ಟ್ ಮೀಟಿಂಗ್, ಬರೀ ಹೆಸರಷ್ಟೇ ಬ್ರೇಕ್ಫಾಸ್ಟು, ಆದರೆ ಅಲ್ಲಿ ಸುದ್ದಿಗೋಷ್ಠಿ ಕರೆಸುವಂಥ ಒಂದು ಉದ್ದೇಶ ಇತ್ತು. ಅಂದ್ರೆ ಇಬ್ಬರು ನಾಯಕರು ನಾವು ಒಟ್ಟಿಗಿದ್ದೇವೆ, ನಮ್ಮಿಬ್ಬರ ಮಧ್ಯೆ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ, ನಾವು ಜೋಡೆತ್ತು ಅನ್ನೋದನ್ನ ಸಾರಿ ಸಾರಿ ಹೇಳ್ದಂಗೆ ಕಾಣಿಸ್ತಾ ಇತ್ತು. ಎಲ್ಲ ಒಂದ್ ಕಡೆ ಒಳಗಡೆ dk shivakumar ಅವರಿಗೆ ಆ ಕುರ್ಚಿಯ ಕಾವು ಧಗಧಗಿಸ್ತಾ ಇತ್ತು ಅಂತ ಅನ್ಸುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ನಮಗನ್ನಿಸ್ತಾ ಇದೆ, ಇದು ಈ ಕುರ್ಚಿ ಕದನ ಏನಿದೆ ಅಲ್ವಾ, ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಂಗೆ ಕಾಣಿಸ್ತಾ ಇದೆ. ಅಂದ್ರೆ ಕದನ ವಿರಾಮ ಅಂತ ಹೇಳ್ತೀವಿ ನಾವು. ರಷ್ಯಾ ಉಕ್ರೇನ್ ಯುದ್ಧ ನೋಡ್ತಾ ಇದೀವಿ, ಆವಾಗ ಅವಾಗ ಬ್ರೇಕ್ ಕೊಡ್ತಾ ಇರ್ತಾರೆ, ಮತ್ ಮಿಸೈಲ್ಗಳನ್ನು ಹಾಕ್ತಾ ಇರ್ತಾರೆ. ಹಂಗಾಗಿನೇ ಸದ್ಯಕ್ಕೆ ತಣ್ಣಗಾಗಿ ಬೀಸೋದೊಣ್ಣೆಯಿಂದ ತಪ್ಪಿಸಿಕೊಳ್ಳುವಂತಹ ಪ್ರಯತ್ನವನ್ನ ಕಾಂಗ್ರೆಸ್ high command ಮಾಡಿದೆ. ಆದರೆ ಇಲ್ಲಿಗೆ ಮುಗುದಿಲ್ಲ, ಇದು ಅಧಿವೇಶನ ಮುಗಿಯುವವರೆಗೂ ಮಾತ್ರ ಅಂತ ಹೇಳಲಾಗ್ತಾ ಇದೆ. ಅಥವಾ ಸಂಕ್ರಾಂತಿ ಯುಗಾದಿಗೆ ಮತ್ತೆ ಈ ಕ್ರಾಂತಿಯ ಗೀತೆ ಮೊಳಗುತ್ತೆ ಅನ್ನುವಂತಹ ಚರ್ಚೆಗಳು ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಕೇಳಿ ಬರ್ತಾ ಇದೆ. ಹಾಗಾಗಿನೇ ಇವತ್ತು ನಡೆದಂತಹ ಬ್ರೇಕ್ಫಾಸ್ಟ್ ಮೀಟಿಂಗ್ನ ಅಸಲಿ ಸತ್ಯ ಆದ್ರೂ ಏನು, ಅಥವಾ ಕುರ್ಚಿ ಕದನಕ್ಕೆ ಕಂಪ್ಲೀಟ್ ಆಗಿ ಶಾಶ್ವತವಾಗಿ ಬ್ರೇಕ್ ಹಾಕಲಾಯ್ತಾ, ಅಥವಾ ನಿಜಕ್ಕೂ ಇನ್ಮೇಲೆ dk shivakumar ಅವರು ಅಸಲಿ ದಾಳವನ್ನ ಉರುಳಿಸ್ತಾರಾ? ಇದೆಲ್ಲದರ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಕಾಂಗ್ರೆಸ್ ನಾಯಕರು ಅಥವಾ ಕೆಲವು ನಾಯಕರು ಮಾತಾಡಿದ್ದಾರೆ, ಏನೇನು ಅಭಿಪ್ರಾಯಗಳು ಬಂದಿದೆ ಒಂದ್ಸರಿ ಕಣ್ಣಾಡ್ಸ್ಕೊಂಬರೋಣ.
ನಾವಿಬ್ರು dk shivakumar ಅವರು ನಾನು ಹೇಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ಕೆಲಸ ಮಾಡಿದೋ ಒಟ್ಟಿಗೆ, ಅದೇ ರೀತಿಯಲ್ಲಿ ಮುಂದೆನೂ ಕೂಡ ಒಟ್ಟಿಗೆ ಹೋಗ್ತಕ್ಕಂಥದ್ದನ್ನು ತೀರ್ಮಾನ ಮಾಡಿದ್ದೀವಿ. ನಮ್ಮಲ್ಲಿ ಯಾವುದೇ ಡಿಫ್ರೆನ್ಸಸ್ ಇಲ್ಲ. ನನಗೆ ಡಿ ಕೆ ಶಿವಕುಮಾರ್ಗೆ ಯಾವುದೇ ಡಿಫ್ರೆನ್ಸಸ್ ಇಲ್ಲ, ಇವತ್ತಿನವರೆಗೂ ಡಿಫ್ರೆನ್ಸಸ್ ಇಲ್ಲ, ಮುಂದೆನೂ ಡಿಫ್ರೆನ್ಸಸ್ ಇರಲ್ಲ, ಒಟ್ಟಿಗೆ ಹೋಗ್ತೀವಿ. ಆಮೇಲೆ ನಾವಿಬ್ರು dk shivakumar ಅವರು ನಾನು ಹೇಗೆ
ರಾಜಕೀಯವಾಗಿ ನಮ್ಮಿಬ್ರದ್ದು ಕೂಡ ಒಂದೇ ತೀರ್ಮಾನ.
ಪಕ್ಷದ ವರಿಷ್ಠರು ನಮ್ಮ high command ಏನ್ ಹೇಳ್ತದೆ ಆ ರೀತಿ ಹಿಂದೆನೂ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ, ಮುಂದಕ್ಕೂ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಾವು ತೀರ್ಮಾನ ನಮ್ದು ಅಚಲ. ಯಾರು ಮಧ್ಯದಲ್ಲಿ ತಾವೇ ಆಗ್ಲಿ ತಮ್ಗೆ ಗುಂಪು, ನಮ್ದು ಯಾವ ಗುಂಪು ಇಲ್ಲ. ನಾನು ಯಾವ ಗುಂಪಿಗೆ ಕೃಷ್ಣ ಅವ್ರ ಕಾಲದಲ್ಲೂ ಅವಕಾಶ ಕೊಡ್ಲಿಲ್ಲ, ಇವತ್ತು ಅವಕಾಶ ಕೊಡಲಿಲ್ಲ, ನನಗೆ ಅವಶ್ಯಕತೆಯೂ ಇಲ್ಲ. ನಮ್ದು ಒಂದೇ ಒಂದು ಗುಂಪು, ಕಾಂಗ್ರೆಸ್ ಗುಂಪು. ಚೀಫ್ ಮಿನಿಸ್ಟರ್ ನಾನು ಅವತ್ತು ಕಾಲದಲ್ಲಿ siddaramaiah ನವರು ಮೂರ್ ತಿಂಗಳು, ನನ್ನ ನಾಲ್ಕು ತಿಂಗಳು high command ಆದೇಶದ ಮೇರೆಗೆ ಸ್ವಲ್ಪ ದಿನ ವೇಟ್ ಮಾಡಿ ಡಿ ಕೆ ಅಂತ ಹೇಳಿದ್ರು ಕೂಡ ಒಂದು ಶಬ್ದ ಅವತ್ತು ಕೂಡ ನಾನು ಮಾತಾಡಿಲ್ಲ.
ನಿರೀಕ್ಷೆ ಅಂದ್ರೆ ಶಾಂತ ರೀತಿ ಈಗ ವಾತಾವರಣ ತಿಳಿ ಆಗಬೇಕು. ಸೊ ಸರ್ಕಾರ ಸುಗಮವಾಗಿ ನಡಿಬೇಕು, ಪಕ್ಷ ಕೂಡ ಸುಗಮವಾಗಿ ನಡಿಬೇಕು. ಆ ರೀತಿಯಿಂದ ಇಬ್ಬರು ನಾಯಕರು ಇವತ್ತು ಒಟ್ಟಾಗಿ ಕೂಡಿ ಈ ಗೊಂದಲಕ್ಕೆ ತೆರೆಯುವಂತ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ನೋಡೋಣ, ಬ್ರೇಕ್ಫಾಸ್ಟ್ ಆದ ನಂತರ ಏನು ಸಂದೇಶ ಕೊಡ್ತಾರೆ, ಸೊ ನಾವು ಕೂಡ ಕಾಯ್ತಾ ಇದ್ವಿ.
ಸರ್, ಚೆಂಡ ಚೆಂಡ ದೆಹಲಿ ಅಂಗಳಕ್ಕೆ ಹೋಗುತ್ತಾ ಅಥವಾ ಇಲ್ಲಿ ತೀರ್ಮಾನ ಮಾಡ್ತಾರೆ ಸರ್?
ಅಲ್ಲ, ಅಂತಿಮವಾಗಿ ಡೆಲ್ಲಿಗೆ ಹೋಗಲೇಬೇಕು. ಇಲ್ಲಿ ಮೊದಲು ಇವ್ರ ಹಂತದಲ್ಲಿ ಮುಗಿದ್ರೆ ಒಳ್ಳೇದು.
ಅಂದ್ರೆ ಈಗ ಒಂದ್ ಕಡೆ ಇಲ್ಲಿ siddaramaiah ಡಿ ಕೆ.
ಅದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲ, ಬ್ರೇಕ್ ಮೀಟಿಂಗ್ ಅದು. ಅಲ್ಲಿ ಏನು ನಡೆಯಲ್ಲ, ಅಲ್ಲಿ ಇಡ್ಲಿನೂ ಇಲ್ಲ, ದೋಸೆನೂ ಇಲ್ಲ, ಉಪ್ಪಿಟ್ಟು ಇಲ್ಲ, ಬರೀ ಜಗಳ ಬಿಟ್ರೆ ಏನು ಆಗಲ್ಲ. ಇಲ್ಲಿ ನೋಡಿ, ಅದು ಮುಖ್ಯಮಂತ್ರಿ ಪದವಿ ಬಿಡುವಂತದ್ದು, siddaramaiah ರೆಡಿ ಇಲ್ಲ. ಇಲ್ಲಿ dk shivakumar ನನಗೆ ಎರಡೂವರೆ ವರ್ಷ ಅಂತ ಹೇಳಿ ಮಾತಾಗಿದೆ ಅಂತ ಹೇಳ್ತಾ ಇದ್ದಾರೆ ಡೈರೆಕ್ಟ್ ಆಗಿ.
ಇವತ್ತು ನಡೆದಂತಹ ಬೆಳವಣಿಗೆಗಳ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಬಿಜೆಪಿ ವಕ್ತಾರರಾಗಿರುವಂತಹ ಲೋಹಿತ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಆಮ್ ಆದ್ಮಿ ಪಕ್ಷದ ವಕ್ತಾರರಾಗಿರುವಂತಹ ರವೀಶ್ ದಾಸಪುರ್ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಹಾಗೆ ಹಿರಿಯ ಪತ್ರಕರ್ತರಾಗಿರುವಂತಹ ವಿಜಯ್ ಕುಮಾರ್ ಅವರು ನಮ್ಮ ಜೊತೆಗೆ ಜಾಯ್ನ್ ಆಗ್ತಿದ್ದಾರೆ ಝೂಮ್ ಲೈವ್ ಅಲ್ಲಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
Hello.
Yes sir, yes sir, ಕೇಳಿಸ್ತಾ ಇದೆ. ಲೋಹಿತ್ ಅವರೇ, ಈಗ ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ನೋಡಿದ್ರಿ. ಕೆಲವೊಂದು ಕಡೆ ಇಬ್ಬರು ನಾಯಕರು ನಾವು ಒಟ್ಟಿಗಿದ್ದೇವೆ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಂಗಿತ್ತು. ನಿಮ್ಮ ಪ್ರಕಾರ ಇವತ್ತಿನ ಇಬ್ಬರ ಮೀಟಿಂಗ್ ಅನ್ನ ನೋಡ್ತಾ ಇದ್ರೆ ಇದೆಲ್ಲದಕ್ಕೂ ತೆರೆ ಎಳೆದ್ರ ಅಥವಾ ಅಸಲಿ ಆಟ ಇನ್ಮೇಲೆ ಶುರು ಮಾಡ್ತಾರಂತ ಅನ್ಸುತ್ತಾ?
ಒಂದು ಇವತ್ತೇನು ಕಳೆದ ಒಂದು ವರ್ಷದಿಂದನೂ ಸಹ, ಒಂದು ವರ್ಷ ಅಂತ ಅಲ್ಲ, ನೀವು ಗಮನಿಸ್ದಂಗೆ ಏನು ಈ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದಂಥ ಸಂದರ್ಭದಲ್ಲೇ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಅಷ್ಟೊಂದು ಒಂದು ಒಂದು ಸಂಪೂರ್ಣವಾದಂಥ ಬಹುಮತ ಅವಕಾಶ ಸಹ ಸಿಕ್ಕಿದ್ರು, ನೂರ ಮೂವತ್ತಾರ ಸಂದರ್ಭದಲ್ಲಿ ಇದ್ರೂ ಸಹ ಹತ್ತರಿಂದ ಹದಿನೈದು ದಿನ ತಗೊಂಡ್ರು, ಟೈಮ್ ತಗೊಂಡ್ರು ದೆಹಲಿನಲ್ಲಿ ಇವರಿಬ್ಬರ ಮಧ್ಯೆ ಯಾರನ್ನ ಮುಖ್ಯಮಂತ್ರಿ ಆಯ್ಕೆ ಮಾಡಬೇಕು ಅಂತೇಳಿ. ಆ ಎ ಐ ಸಿ ಸಿಗೆ ಯಾವ ರೀತಿ ಆಮಿಷ ಒಡ್ಡೋದು, ಆಮಿಷ ಈಡೇರಿಸಿದ್ರು ಅಥವಾ ಕಪ್ಪ ಕಾಣಿಕೆ ನೀಡಿದ್ರು, ಅದು ಬೇರೆ ಚರ್ಚೆ. ಆದರೆ ಅಂಥ ಸಂದರ್ಭದಲ್ಲೇ ಅವರು ಹತ್ತನ್ನೆರಡು ದಿನ ತಗೊಂಡು ಇದು ತಗೊಂಡ್ರು ಕಾಲಾವಕಾಶ. ಅದಾದ್ಮೇಲೆ ಭಾರಿ ಬುದ್ಧಿವಂತಿಕೆಯಿಂದ, ತಂತ್ರಗಾರಿಕೆಯಿಂದ dk shivakumar ಅವರು ಇದು ಎರಡೂವರೆ ವರ್ಷ ಅಂತ ಏನು ಈಗ ಜನರುಗಳೆಲ್ಲ ಹಚ್ಚ ಹಸ್ರಾಗುಳಿತಲ್ಲ, ಅದು ಆ ಸಂದರ್ಭದಲ್ಲಿ ಇರಲಿಲ್ಲ.
ಕರೆಕ್ಟ್.
ಇವರು ಅದು ಜೀವಂತವಾಗಿ ಈ ಸಬ್ಜೆಕ್ಟ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು, ಪ್ರತಿಪಾದನೆ ಮಾಡಬೇಕು ಅಂತೇಳಿ ಅವರ ಏನು dk shivakumar ಅವರ ಅನುಯಾಯಿಗಳ ಮೂಲಕ ಪ್ರತಿ ಸಾಕಷ್ಟು ವೇದಿಕೆಗಳಲ್ಲಿ, ಸಮಾರಂಭಗಳಲ್ಲಿ ಕಾಲಕ್ಕೆ ತಕ್ಕಂತೆ ಒಂದು ಹೇಳಿಕೆ ಕೊಡುವಂತ ಪ್ರಯತ್ನಗಳು ನಿರಂತರವಾಯಿತು.
ಹ್ಮ್
ಅಂದ್ರೆ ಜನಸಾಮಾನ್ಯರಲ್ಲಿ, ಸಮಾಜದಲ್ಲಿ ಮತ್ತೆ ಪಕ್ಷದಲ್ಲೂ ಸಹ ಈ ವಿಚಾರ ಎರಡೂವರೆ ವರ್ಷ ಅನ್ನೋದೇನಿದೆ ಅದು ಜೀವಂತವಾಗಿ ಉಳ್ಕೋಬೇಕು ಆ ಸಬ್ಜೆಕ್ಟು, ಅದು ಇದಾಗಬಾರ್ದು, ಏನೋ ತೇಲ್ ಹೋಗ್ಬಾರ್ದು ಅನ್ನೋ ದೃಷ್ಟಿಯಿಂದ dk shivakumar ಮಾಡಿದಂಥದ್ದು ಇದು. ನಾವು ಏನು ವಿರೋಧ ಪಕ್ಷದವರು ಅಥವಾ ಬಿಜೆಪಿಯವರು ನಾವು ಗಟ್ಟಿಯಾಗಿ ಹೇಳ್ದಂಥದ್ದಲ್ಲ. ಎರಡೂವರೆ ವರ್ಷದಿಂದ ಅವ್ರ ಆಂತರಿಕವಾದಂಥ ವಿಚಾರ.
ಕರೆಕ್ಟ್.
ಅವರಲ್ಲಿ ಯಾರೇ ಮುಖ್ಯಮಂತ್ರಿ ಆದ್ರೂ ನಮಗೇನ್ರಿ, ನಮಗೆ ಒಳ್ಳೆ ಆಡಳಿತ ಕೊಡಬೇಕಷ್ಟೇ. ಜನಸಾಮಾನ್ಯರಿಗೆ ಇವರು ಏನು ದುರಾಡಳಿತ, ದುರ್ಬುದ್ಧಿ, ದುರಹಂಕಾರದ, ದುರ್ನಡತೆಯ ಸರ್ಕಾರ ಇದೆಯಲ್ಲ, ಇದ್ರದ್ದು ಇದ್ರ ಇದು ಇದರಿಂದ ಏನು ಜನ ಇದು ಕಂಗೆಟ್ಟಿದ್ದಾರೆ, ಒಂದು ನೋವಲ್ಲಿ ಅನುಭವಿಸ್ತಿರಲ್ಲ, ಅದನ್ನ ಒಂದು ರೀತಿಯಲ್ಲಿ ಇವರು ತಿತ್ಕೊಂಡು ಒಳ್ಳೆ ಸರ್ಕಾರ ನೀಡಬೇಕು ಅನ್ನೋದು ನಮ್ಮ ಧ್ಯೇಯ ಉದ್ದೇಶ ಇರೋಂಥದ್ದು. ಆದ್ರೆ ನೀವೇನ್ ಕೇಳಿದ್ರಲ್ಲ ಈಗ ಇವತ್ತು ಕದನ ವಿರಾಮ, ತಾವೇ ಉಲ್ಲೇಖ ಪ್ರಸ್ತಾಪ ಮಾಡ್ದಂಗೆ ಜಸ್ಟ್ ಕದನ ವಿರಾಮ ಒಂದು ಅನ್ಸಿರ್ಬೋದು ನಿಮಗೂ ಅಷ್ಟೇ. ಇವತ್ತು ಏನು ಕಳೆದ ಒಂದ್ ತಿಂಗಳಿಂದ ಹೆಚ್ಚಿನ ರೀತಿ ಪ್ರಹಸನ ನಡೀತಾ ಇತ್ತು ಕಾಂಗ್ರೆಸ್ ಅಲ್ಲಿ, ಆ ಅದನ್ನ ಒಂದು ಗಟ್ಟಿಯಾಗಿ ನಿಲುವು ತಗೊಳ್ಳೋದಕ್ಕೆ ಆ ಶಕ್ತಿ, ಆ ದಮ್ಮು, ಆ ತಾಕತ್ತು ಇವತ್ತು ಎ I C C high command ಗೂ ಇಲ್ಲ, siddaramaiah ಆ ಶಕ್ತಿ ಕಳ್ಕೊಂಡಿದ್ದಾರೆ, ಮತ್ತೆ ಇವರು dk shivakumar ಆ ಶಕ್ತಿ ಕಳ್ಕೊಂಡಿದ್ದಾರೆ.
ಓಕೆ, ಕರೆಕ್ಟ್,
ಹಂಗಾಗಿ ಒಂದು ಕಾಂಪ್ರಮೈಸಿಂಗ್ ಒಂದು ಒಂದು ಚರ್ಚೆ ಅಷ್ಟೇ ಇವತ್ತು ಒಂದು ಸಮಾಜಕ್ಕೆ, ಒಂದು ಅವ್ರ ಪಕ್ಷಕ್ಕೆ ಒಂದು ತಿಳಿ ಹೇಳುವಂತ ಒಂದು ಪ್ರಯತ್ನ ಅಷ್ಟೇ ಬಿಟ್ರೆ ಇನ್ನು ಇದು ಮುಂದೆ ಇನ್ನು ಹೆಚ್ಚಿನ ರೀತಿ ಇದು ಭುಗಿಲೆದುಕೊಳ್ಳುತ್ತೆ.
ನಿಜ.
ಇದು ಎಲ್ಲ ಒಂದು ಹಂತಕ್ಕೆ ಇವತ್ತು ಅಧಿವೇಶನ ಇರೋದ್ರಿಂದ ತಾತ್ಕಾಲಿಕವಾಗಿ ಮಾತ್ರ ಇವತ್ತು ಕದನ ವಿರಾಮ, ಮುಂದೆ ಇದು ಭಾರಿ ದೊಡ್ಡ ಮಟ್ಟಕ್ಕೆ ಪಕ್ಷನೇ ಓಳಾಗ ಅಂತ ಒಂದು ಸನ್ನಿವೇಶ ಉದ್ಭವ ಆಗುತ್ತೆ.
ಓಕೆ, ನಿಜ ಸರ್.